ರಾಜ್ಯ ವಿಧಾನಸಭಾ ಸ್ಪೀಕರ್ Mangalore ಶಾಸಕ ಯು ಟಿ ಖಾದರ್ ಅವರ ಜನ್ಮದಿನೋತ್ಸವದ ಅಂಗವಾಗಿ ಕಾರ್ಯಕರ್ತರು, ಅಭಿಮಾನಿಗಳು, ಮೂಡಾ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್, ಸೋಮೇಶ್ವರ ಪುರಸಭಾ ಸದಸ್ಯರಾದ ದೀಪಕ್ ಪಿಲಾರ್ ನೇತೃತ್ವದಲ್ಲಿ ಸೋಮೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ಶ್ರೀ ಮಹಾಗಣಪತಿ ದೇವರಿಗೆ, ಶ್ರೀ ರಾಜರಾಜೇಶ್ವರಿ ಅಮ್ಮನಿಗೆ, ಶ್ರೀ ಸೋಮನಾಥ ಸ್ವಾಮಿಗೆ ಸರ್ವ ಸೇವೆ ಸಲ್ಲಿಸಿ ವಿಶೇಷ ಅನುಗ್ರಹ ಬೇಡಿದರು.
ನಾರಾಯಣಾಯ ಸಮರ್ಪಯಾಮಿ. ಮಹಾಪತಿ ಅಂತರ್ಗತ ಲಕ್ಷ್ಮೀ ನರಸಿಂಹ ಪ್ರಿಯತಾಂ ತತ್ಸರ್ವಂ ಬ್ರಹ್ಮಾರ್ಪಣಮಸ್ತು. ಜನ್ಮದಿನ ಅಲ್ವಾ, ನೀವು ಪ್ರಾರ್ಥನೆ ಮಾಡಿಕೊಂಡು.
ಈ ಸಂದರ್ಭದಲ್ಲಿ ಪ್ರಧಾನ ಅರ್ಚಕರು ರಾಜ್ಯದಲ್ಲಿ ಅತ್ಯುನ್ನತ ಹುದ್ದೆ ಅಲಂಕರಿಸಿ ವಿದೇಶದಲ್ಲೂ ತನ್ನ ಛಾಪು ಮೂಡಿಸಿ ಬೆಂಗಳೂರು ವಿವಿಯಿಂದ ಗೌರವ ಡಾಕ್ಟರೇಟ್ ಪಡೆದ ಇವರು ಇನ್ನಷ್ಟು ಹೆಚ್ಚು ಜನತಾ ಸೇವೆಗೈಯುವ ಅವಕಾಶವನ್ನು ಪಡೆದುಕೊಳ್ಳಲಿ ಎಂದರು.
ಕಲವರಸ್ಮೆ ನಾರಾಯಣೇ ದೇವರ್ಪಯಾಮಿ ಶುಭಾನ ಆಯುರಾರೋಗ್ಯ ಆನಂದ ಐಶ್ವರ್ಯಾಭಿವೃದ್ಧ್ಯರ್ಥಂ ಪೂಜಾ ಸರ್ವಸೈವ ಪೂಜಾ ಜನ್ಮದಿನೇ ಸರ್ವ ಪೂಜಾರಾಧನೆ ಭಗವಾನ್ ಮಾಂಗಲ್ಯಮೇ ಸೋಮನಾಥೇಶ್ವರ ಪಾದಾರವಿಂದ ಪ್ರಿಯತಾಂ. ಓಂ ಅಕಲ ಪರವಾದ ನಿಗ್ಲ ತೀರ್ಥ ಬಲೆ ಅಕಾಲಮೃತ್ಯುವದನಂ ಸರ್ವವ್ಯಾಧಿ ನಿವಾರಣಂ ಸರ್ವದೋಷಿತಮನಂ ಶುಭಪಾಧೂರಕಂ ಶುಭಂ. ಒಳ್ಳೆ ಕಿಶೋರ್ ಗಂಟು ಪಾತ್ರೆ ಬರಲಿ.
ಬನ್ನಿ
ಪಲ್ಲೆ ಪಲ್ಲೆ ಈ ಪಲ್ಲೆ ಈರೊಂಜಿ ಮುಖ್ಯಸ್ಥರು ಪಲ್ಲೆ ಅರ್ನ
ಬನ್ನಿ.
ಇನಿತ ಇನಿ ಇನಿತ ದಿನಟ್ ಯು ಟಿ ಖಾದರ್ನ ಜನ್ಮದಿನ ಅಂತ ಆ ಒಂದು
ಜನ್ಮದಿನ.
ಯು ಟಿ ಖಾದರ್ ಪುದರತ್ತೆ ನಮ್ಮ ಸ್ಪೀ ಇದು
ಪೊರ್ತು
ವಿಧಾನಸಭಾ
ಸಭಾಧ್ಯಕ್ಷ
ಸಭಾಧ್ಯಕ್ಷ ಸಭಾಧ್ಯಕ್ಷರಾಯಿಂದ ನಮ್ಮ ಉಳ್ಳಾಲ ವಿಧಾನ ಕ್ಷೇತ್ರದ ಒಂಜಿ ಐನು ವಿಧಾನ ಕ್ಷೇತ್ರನೇ ಶಾಸಕರು ಬೊಕ್ಕ ಇಂದು ಒಂದಿನ
ಶಾಸಕರು, ವಿಧಾನಸಭಾ ಸ್ಪೀಕರ್,
ವಿಧಾನಸಭಾದ ಅಧ್ಯಕ್ಷರು
ವಿಧಾನಸಭಾದ ಅಧ್ಯಕ್ಷರು
ಅಲ್ತ ಸ್ಪೀಕರ್.
ಅಧ್ಯಕ್ಷರು ಐನ ಮಾತ ಆರೆನ ಉದ್ದೇಶವಾದ ಆರನ ಜನ್ಮದಿನಾಗ ಒಂಜಿ ಪೂಜೆ ಕೊರಡು ನಿಕಲ ಮಾತೆಲ್ಲ ತೋಜಿಂದ ಹಿತೈಷಿಲೆಗ್ ಐನ ಕೊರ್ತಾರೆ. ಸತ್ಯ ಸತ್ಯಾಭಕ್ತಿದ್ದವರ ಕೊಲ್ತ ಕೊರಿಂಚಿ ಸೇವೆನೆ ಆ ಭಗವಂತ ಸಂತೋಷದ ಸ್ವೀಕಾರ ಒಂದು ನಿಖಲ ಮೂಲಕ ಆ ಪ್ರಸಾದ ಆರೆಗೆ ತಿಕ್ಕದೆ ಆರೆಗೆ ಆರ್ನ ಪರಿವಾರರಿಗೆ ಆಯುರ ಆರೋಗ್ಯ ಆನಂದ ಐಶ್ವರ್ಯನ ಕೊರತು ಆರಿನ ಉದ್ಯೋಗಡು ವೃತ್ತಿಡು ಜೀವನ ಬರ್ಪಿನ ಸಮಸ್ತ ದುರಿತ ಅಡಚಣೆ ಎಂಚಿನ ಇತ್ತಿನ ಇನ್ನು ಮಾತ ನಿವಾರಣೆ ಮತ್ತದೆ ನನ್ನೆಲ್ಲ ಅಭಿವೃದ್ಧಿ ಪಡೆಯೊಂದು ಸಮಾಜ ಸೇವೆ ನಮ್ಮ ಗ್ರಾಮದ ಊರ್ದ ಅಂಚನೆ ರಾಜ್ಯದ ಸರ್ವ ರೀತಿಯ ರಾಜ್ಯಕ್ಕೆ ತನ್ನ ಅತಿಶಯವಾದ ಸೇವೆಯನ್ನು ಕೊರ್ಪಣೆ ಭಾಗ್ಯನ ಭಗವಂತ ನನ್ನ ಹೆಚ್ಚಿದು ಕೊರಡು ಎಂದು ದೇವರ ಈ ಸಂದರ್ಭದ ಪ್ರಾರ್ಥನೆ.
ರಾಜ್ಯ ನನ್ನರ್ದ ಮಲ್ಲ ರಾಜ್ಯಡ್ ಮಲ್ಲ ಹುದ್ದೆಲ ತಿಕ್ಕಡು ಒಂದು ಪ್ರಾರ್ಥನೆ.
ಅತ್ತೆ ಒಂದೊಂದು ಆಯ್ಬಿಟ್ಟಿಗ ತಂದೆ ತಾನೇ ಬರ್ಪುಂಡವು ರಾಜಕೀಯತೆ ಬರ್ಪು ಬರೋಡು ಒಂದು ನಮ್ಮಲ್ಲ ಆಶಯ.
ರಾಜರಾಜೇಶ್ವರಿ ದೇವಿ ಸನ್ನಿಧಿಯಲ್ಲಿ ಹರೀಶ್ ಭಟ್ ಅವರು ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು.
ಶರಣ ಇನ್ನಿತ ಜನ್ಮದಿನ ಅಂಚಾದ ಆಗ್ಲು ಜನರ ಸೇವೆ ಜನಾರ್ದನ ಸೇವೆ ಅಂಚಾಗ್ಲಿ ಎಡ್ಡೆ ಶಕ್ತಿ ಕೊಡೋದು, ಎಡ್ಡೆ ಆರೋಗ್ಯ ಕೊಡೋದು, ಮನಸ್ಸಿಗೆ ನೆಮ್ಮದಿ ಕೊಡೋದು. ಇಡೀ ಕರ್ನಾಟಕ ರಾಜ್ಯದ ಅತ್ಯಂತ ಶ್ರೇಷ್ಠವಾದ ಹುದ್ದೆ ಸಿಕ್ಕೋದು. ಇಡೀ ದೇಶಗಳ ರಾಜ್ಯಗಳ ಅಕ್ಲ ಸೇವೆ ಬರ್ಪುಲಕ ಆ ತ್ರಿಪುರ ಸುಂದರಿ ಆಯಿನ ಜಗನ್ನಾಥ ಅನುಗ್ರಹ ಕೊಡು ಪ್ರಾರ್ಥನೆ ಕೊಡು.
ಪೂರ್ಣ ಫಲಪ್ರಾಪ್ತಿ ಮನಸ್ಸಂಕಲ್ಪ ಸಿದ್ಧಿರಸ್ತು. ಆಯುಷ್ಯ ಆರೋಗ್ಯ.
ಇದೇ ವೇಳೆ ರವೀಂದ್ರ ರೈ ಹರೇಕಳ್ ಅವರನ್ನು ಶ್ರೀ ದೇವರ ಮುಂಭಾಗ ಗೌರವಿಸಲಾಯಿತು. ನಂತರ ದೀಪಕ್ ಪಿಲಾರ್ ಮಾಧ್ಯಮಗಳೊಂದಿಗೆ ಮಾತನಾಡಿ, ನಮ್ಮ ಶಾಸಕರು ಸ್ಪೀಕರು ಯು ಟಿ ಖಾದರ್ ರಾಜ್ಯದ ಮುಖ್ಯಮಂತ್ರಿಯಾಗುವ ಅವಕಾಶವನ್ನು ದೇವರು ಕರುಣಿಸಲಿ ಎಂದು ಪ್ರಾರ್ಥಿಸಿ ಇಂದು ಪೂಜೆ ಸಲ್ಲಿಸಿದ್ದೇವೆ ಎಂದರು.
ಈ ದಿನ ನಾವು ಈ ಭಾಗದ ಎಮ್ ಎಲ್ ಎ, ಈ ಭಾಗದ ವಿಧಾನಸಭಾ ಅಧ್ಯಕ್ಷರಾದ ಯು ಟಿ ಖಾದರ್ ಅವರ ಜನ್ಮದಿನದ ಈ ಒಂದು ಹೊತ್ತಿನಲ್ಲಿ ನಾವು ಶ್ರೀ ಸೋಮನಾಥ ದೇವಸ್ಥಾನ ಸೋಮೇಶ್ವರ ಇಲ್ಲಿ ದೇವರಿಗೆ ಪೂಜೆಯನ್ನು ಅರ್ಪಿಸಿ ಎಲ್ಲ ದೇವರಿಗೆ ಸರ್ವ ಪೂಜೆಯನ್ನು ಇವತ್ತು ಯು ಟಿ ಖಾದರ್ ಅವರ ಹೆಸರಲ್ಲಿ ನಾವು ಪೂಜೆಯನ್ನು ಮಾಡಿದ್ದೇವೆ. ಅವರಿಗೆ ದೇವರು ಆಯುಷ್ಯ, ಆರೋಗ್ಯ, ನೆಮ್ಮದಿಯ ಜೀವನವನ್ನು ಕೊಟ್ಟು ಅವರಿಗೆ ಇನ್ನಷ್ಟು ದೊಡ್ಡ ಹುದ್ದೆಗೆ ಹೋಗುವಂಥ ಆ ಒಂದು ದೇವರು ಆಶೀರ್ವಾದ ನೀಡಲಿ ಅಂತ ಹೇಳುತ್ತಾ, ಬರುವ ವರ್ಷದಲ್ಲಿ ಅವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗುವಂಥ ಯೋಗ ಅವರಿಗೆ ಸಿಗಲಿ ಅಂತ ನಾವು ದೇವರ ಹತ್ರ ಬೇಡ್ತಾ ಇವತ್ತು ಎಲ್ಲರಿಗೆ ಶುಭವನ್ನು ಕೊಡಲಿ ದೇವರು ಅಂತ ಹೇಳುತ್ತಾ ನನ್ನ ಮಾತನ್ನು ಕೊನೆಗೊಳಿಸಿ.
ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಮೇಶ್ ಶೆಟ್ಟಿ ಬೋಳ್ಯಾರ್, ಧಾರ್ಮಿಕ ಪರಿಷತ್ತು ಸದಸ್ಯರಾದ ಸುರೇಶ್ ಭಟ್ನಗರ, ಮೂಡ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್, ಸೋಮೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾದ ದೀಪಕ್ ಪಿಲಾರ್, ಕಿಶೋರ್ ಉಚ್ಚಿಲ, ರಕ್ಷಿತ್ ಪೂಜಾರಿ, ವಿನೀತ್ ಕುಮಾರ್, ಶಿವ್ ಮತ್ತಿತರರು ಈ ವೇಳೆ ಹಾಜರಿದ್ದರು.